ಒಬ್ಬ ಮುಸ್ಲಿಂ ಮಹಿಳೆಯ ಬಗ್ಗೆ ಈ ಮಾಳವಿಕಾ, ಈ ಅಕ್ಕರು ಅಷ್ಟರು ಬಂದು ಹಾವೇರಿಗೆ ಬಂದು ಒಂದು ನಿಯೋಗ ತಗೊಂಬಂದು ಆ ಹೆಣ್ಮಗಳಿಗೆ ಸಾಂತ್ವನ ಹೇಳಿ, ಪೊಲೀಸರು ಇದನ್ನು ಮುಚ್ಚಾಕಬಾರ್ದು, ಸರಿಯಾದ ಕ್ರಮವನ್ನು ತಗೋಬೇಕು ಅನ್ನುವ ಒಂದು ವಿಚಾರವನ್ನು ಮಾತಾಡಿದಾಗ ನನಗೆ ಬಹಳ ಸಂತೋಷ ಆಯಿತು. ಹಾಗಾದರೆ ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಅನ್ನೋ ಒಂದು ಹೆಣ್ಮಗಳು ಮಾಡಿದ್ರಲ್ಲ, ಅವಾಗ ಎಲ್ಲಿದ್ರಿ ಮಾಳವಿಕಾ ಮಾಳವಿಕಾ ಅಕ್ಕ? ಅಯ್ಯೋ, ನೀವು ದೊಡ್ಡ ನಟರು, ಪಾಪ ಯಾರಿಗೂ ನಟನೆ ಬರೋದೇ ಅಲ್ಲ, ಸ್ಟೇಟ್ನ ಸೆಲೆಬ್ರಿಟಿ ನೀವು, ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಮಾಳವಿಕಾ ಅಕ್ಕ. ಕೈ ಜೋಡಿಸ್ತಾನೆ, ಯಾವ ಹೆಣ್ಮಗಳಿಗೆ ಏನಾಗಿದೆ ಎಲ್ಲ ಮಾತಾಡ್ಬೇಕು. ಬೆಳ್ತಂಗಡಿಯಲ್ಲಿ, ಪುತ್ತೂರಿನ ಬೆಳ್ತಂಗಡಿಯಲ್ಲಿ ಎ ಬಿ ವಿ ಪಿ ಹುಡುಗರು ಒಂದು ಹುಡುಗಿನ ರೇಪ್ ಮಾಡಿದ್ರು, ಗೊತ್ತಿದೆಯಾ ನಿಮಗೆ? ಆದ್ರಿಂದ ಏರ್ನ I am requesting you, ಇಲ್ಲಿ ರಾಜಕಾರಣ ಮಾಡಕ್ ಬಂದಿದ್ದೀರಾ? ಅವ್ರವ್ರ ಧರ್ಮೀಯರು ಅವ್ರವ್ರದ್ದು ಆಗಿದೆ ಅದೀಗ, ಆದ್ರೂ ಸಹಿತ ಅದು ತಪ್ಪೇ. ಯಾರು ರೇಪ್ ಮಾಡಿದ್ರು, ಯಾವ ಸಮಾಜದ ರೇಪ್ ಮಾಡಿದ್ರು, it cannot be tolerated. Law will not excuse. ಕಾನೂನು ಯಾರನ್ನು ಕ್ಷಮೆ ಮಾಡೋದಿಲ್ಲ. ಯಾರಾದ್ರೂ ಆಟೆ, ನಾನಾದ್ರೂ ಆಟೆ, ಎಲ್ಲರಾದ್ರೂ ಆಟೆ. ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅವರಿಗೆ ಎಷ್ಟು ಅಧಿಕಾರ ವ್ಯಾಪ್ತಿ ಇರ್ತದೆ, ಅಲ್ಲಿ ಡಿಫೆಂಡ್ ಮಾಡೋಂಥ ಅಕ್ಯೂಸ್ ಅಕ್ಯೂಸ್ಡ್ಗೂ ಅದೇ ವ್ಯಾಪ್ತಿ ಇರ್ತದೆ. ಅಲ್ಲಿ ಆರೋಪಿ ಸ್ಥಾನದಾಗ ಯಾರು ನಿಂತರೂ ಅಷ್ಟೇ. ಆರೋಪಿ ಸ್ಥಾನ ಆರೋಪ, ಒಂದು ಆರೋಪ ಬಂದಾಗ it is mandate on us to to go and stand there in front of the honourable court. ಅಲ್ಲಿ ಬಾಕ್ಸ್ನ ನಿಂತ್ಕೊಂಡು ಎಲ್ಲಿವರೆಗೂ ನಾವು ಅಪರಾಧಿಗಳಲ್ಲ ಅಂತ ಹೇಳಿ ಆರೋಪ ಬಂದಾಗ ಅದು ನಮ್ಮ ಸಿದ್ಧಾಂತ, ಅದು ನಮ್ಮ ಕಾನೂನಿನ ತಲೆಭಾಗದ ಕಾನೂನು ಅದು. ಓ, ಯಾರನ್ನೋ ಕಟ್ಕಟೆಯಲ್ಲಿ ನಿಲ್ಲಿಸಿ ಅಂತಂದೇಳಿ ಖುಷಿ ಪಡೋದಲ್ಲದು. ಮುಂದೆ ಅದನ್ನ ಪ್ರೂವ್ ಮಾಡಲಿದ್ರೆ it will amounting to the defamatory big case ಆಗ್ತದೆ. ನಾವೇನ್ ಕೇಸ್ ಹಾಕಿರ್ತೇವೆ ಅದನ್ನು ಪ್ರೂವ್ ಮಾಡ್ಬೇಕಾಕತಿ. ಪ್ರೂವ್ ಮಾಡಲಿಲ್ಲ ಅಂದ್ರೆ ದೊಡ್ಡ ಕಷ್ಟ ಆಗುತ್ತೆ. ಕೇಸ್ ಹಾಕಿದ ಕೂಡಲೇ ಅವ್ರೇನು ದೊಡ್ಡ ಮಹಾಚಕ್ರವರ್ತಿ ಅಲ್ಲ. ಆ ಮನೀಷ ವಾಲ್ಮೀಕಿ ಗ್ಯಾಂಗ್ ರೇಪ್ ಉತ್ತರ ಪ್ರದೇಶದಾಗ ಆದಾಗ ಎಲ್ಲಿ ಮಾತಾಡಕ್ ಬಂದಿದ್ರಿ? ಉತ್ತರ ಪ್ರದೇಶ ನಿಮ್ ಬಿಜೆಪಿ ಎಂ ಎಲ್ ಎಗಳು ಇಬ್ರು ರೇಪ್ ಮಾಡಿ ಮರ್ಡರ್ ಮಾಡಿ ಜೈಲ್ಗೆ ಹೋಗಿದಾರಲ್ಲ, ಅದ್ರ ಬಗ್ಗೆ ಮಾತಾಡುವ ಯೊಕ್ಕ ಮಾಳವಿಕಾ ಅಕ್ಕ, ನಿನ್ನ ಕೈ ಮುಗಿತೇನೆ, ಕಾಲ್ ಬೀಳ್ತಾರ. ಉತ್ತರ ಕರ್ನಾಟಕದ ತಂಗಿ ಕಾಲ್ ಬೀಳ್ತಾರ, ನೀನ್ ಅಕ್ಕನೋ ತಂಗಿ ನಿನಗೆ ಉದ್ದ ಕಾಲಿಗೆ ಬೀಳ್ತಾನೆ. ಯಾವ್ಯಾವ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ರೇಪ್ ಆಗೈತೆ ಅದನ್ನ ಮಾತಾಡೋ. ನಿಮ್ ಬಿಜೆಪಿ ಏಸ್ ರೇಪ್ ಮಾಡಿದಾರೆ ಎಲ್ಲ ಹೆಣ್ಮಕ್ಳ ಬಗ್ಗೆ, ಆ ರೇಪ್ ಯಾವ್ಯಾವ ಮಾಡ್ಯಾರ ಅದ್ರ ಬಗ್ಗೆ ಮಾತಾಡೋ.
ಆ ಗೌರಿ ಲಂಕೇಶ್ ಒಬ್ಬ ಹೆಣ್ಮಗಳನ್ನ ಹತ್ಯೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ಮಾತಾಡು. ಇಲ್ಲಿ ಹಾವೇರಿಗೆ ಬಂದು ಆ, ರಾಜಕೀಯ ಕೋಮುವಾದ ಮತ್ತೊಂದು ಬಣ್ಣ ಬಳಿಯಾಕ ಬಂದಿದ್ದೀರಿ. ನಾಟಕ ಮಾಡಕ್ ಗೊತ್ತಾಗೋದಿಲ್ಲ ಎಲೆಕ್ಷನ್ ಸಲುವಾಗಿ. ಮಾಳವಿಕಾ ಅಕ್ಕ, ನಿಜವಾಗ್ಲೂ ನೀ ಹೆಣ್ಮಗಳ ಪರವಾಗಿ ಮಾತಾಡೋದಾದ್ರೆ ನೀವು you should talk about the Manipur ladies. You should talk about ಉತ್ತರ ಪ್ರದೇಶದಾಗ ಎಷ್ಟು ಮ- ಎಷ್ಟು ಮಂದಿ ಹೆಣ್ಮಕ್ಳು ಗ್ಯಾಂಗ್ ರೇಪ್ ಆಗಿದ್ದಾರೆ, ಎಷ್ಟು ಮಂದಿ ಮೇಲೆ ಹಲ್ಲೆ ನಡೆದಿದೆ, ಎಷ್ಟು ಮಂದಿ ಮೇಲೆ ದೌರ್ಜನ್ಯ ನಡೆದಿದೆ. ನನ್ನಂತ ಲಾಯರ್ ಮೇಲೇನೆ, ನನ್ನಂತ ಹೆಸರಂತ ವಕೀಲರ ಮೇಲೆ ಇವರು ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂದ್ರೆ ಇನ್ನು ಸಾಮಾನ್ಯರ ಮೇಲೆ ಹೇಗೆ? ಪಾರ್ಟಿ ಪಕ್ಷ ನೋಡ್ಬಾಡ್ರಿ ನೀವು. ಬಿಜೆಪಿ ಹೌದು, ನಿಮ್ ಬಿಜೆಪಿ ವಿಂಗ್ ಬಂದಿದೆ. ನಿಮ್ ಬಿಜೆಪಿ ಏನು ಅಪರಾಧ ಮಾಡಿದ್ರೆ ಅದ್ರ ಬಗ್ಗೆ ಮಾತಾಡ್ರಿ. ನಿಮ್ ಬಿಜೆಪಿನಲ್ಲಿ ಯಾವನ ಬಾಂಬ್ ಬಿಟ್ಟಿದ್ನಲ್ಲ ಇದ್ರಾಗ, ಅದ್ರ ಬಗ್ಗೆ ಮಾತಾಡ್ರಿ. ಯಾವ್ದೋ ಏರ್ಪೋರ್ಟ್, ಮಂಗಳೂರು ಏರ್ಪೋರ್ಟ್ನ ಬಾಂಬ್ ಬಿಟ್ಟಿದ್ನಲ್ಲ, ಅದ್ರ ಬಗ್ಗೆ ಮಾತಾಡವ ಮಾಳವಿಕಾ ಅಕ್ಕ. ಓಹೋ ಹೋ ಹೋ, ಬಂದ್ಬಿಟ್ರಿ ಇಲ್ಲಿ. ಓಹೋ ಹೋ, ಬಂದ್ರ ನೋಡು. ಆಗ್ಲಿ, ಮುಸ್ಲಿಮರು ಅವರು ಗ್ಯಾಂಗ್ ರೇಪ್ ಮಾಡಿದ್ರೆ ಅವ್ರಿಗೆ ಕನ್ವಿಕ್ಷನ್ ಆಗ್ತದೆ. ಕಾನೂನು ಏನಿದೆ, ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಅಬ್ಬೆ ಅಂಬೆ ಏನು ಸಂವಿಧಾನ ಇದೆ, ನಮ್ಮ ಕಾನೂನು ಏನಿದೆ, ಗಾಂಧೀಜಿ ಫೋಟೋ ನಾವು ಅಲ್ಲಿ ಕೋರ್ಟ್ನ ಹಾಕೊಂಡವೆ. ಸತ್ಯ, ಶಾಂತಿ, ಅಹಿಂಸೆ ಇವೆಲ್ಲ ಬೇಕಾಗತ್ ನಮಗೆ. ಹೆಣ್ಣು ಮಕ್ಕಳನ್ನ ಕಾಪಾಡೋದು ನಾವು ನಮ್ಮ ಧರ್ಮ. ಹೆಣ್ಮಕ್ಳ ಬಗ್ಗೆ ಯಾವ ಹೆಣ್ಮಕ್ಳರಾಗಲಿ, ಅವನು ಯಾವ ಪಾರ್ಟಿ ಇರಲಿ, ಯಾವ ಪಕ್ಷದರಿರಲಿ, ಯಾವ ಸಂಘಟನೆದರ ಇರಲಿ, ಹೆಣ್ಮಕ್ಳು ಹೆಣ್ಮಕ್ಳೇ. ನೀ ಹೆಣ್ಮಕ್ಳ ಬಗ್ಗೆ ತನಿ ಹೇಳವ ಎತ್ತವ. ನೀ ಹಂಗ ಬಿಜೆಪಿ ಸಮರ್ಥನೆ ಮಾಡ್ಕೊಳ್ಳೋದು, ಇಲ್ಲಿ ಬಂದು ಕಾಂಗ್ರೆಸ್ ಹುಡುಗರು ಏನೋ ಮಾಡಿದಾರ ಅಂತಂದೇಳಿ ಅವ್ನು ಕಾಂಗ್ರೆಸ್ನ ಯಾವ ನಮಗೆ ಗೊತ್ತೋ. ಅಪರಾಧ ಮಾಡಿದನು ಇಲ್ಲಿ ಯಾರನ್ನೂ ಸೇಫ್ ಗಾರ್ಡ್ ಮಾಡೋಕ್ಕಾಗಲ್ಲ.